ನನ್ನ ಹೆಸರು ಸಂಗೀತ. ನನಗೆ ಮದುವೆ ಬಗ್ಗೆ ನನ್ನದೇ ಆದ ಕೆಲವೊಂದು ಆಸೆಗಳಿತ್ತು. ಗಂಡನ ಮನೆಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಜನ ಇರಬೇಕು, ಜೊತೆಗೆ ಹುಡುಗ ಸಿಟಿಯಲ್ಲಿ ಒಂದು ಒಳ್ಳೆ ಕೆಲಸದಲ್ಲಿ ಇದ್ದರೆ ಸಾಕು ಅಂತ ನಾನು ಆಸೆ ಪಟ್ಟಿದ್ದೆ. ಹೀಗೆ ನನ್ನ ಆಸೆಗಳು ಅಪ್ಪ ಅಮ್ಮನಿಗೆ ತಿಳಿದಿದ್ದರಿಂದ ಅವರೂ ಸಹ ಅದೇ ರೀತಿಯ ಹುಡುಗನನ್ನು ಹುಡುಕುತ್ತಿದ್ದರು. ಹೀಗೆ ಒಂದು ದಿನ ನನ್ನೆಲ್ಲ ಆಸೆಗಳು ಈಡೇರುವಂತಹ ಮನೆಯಿಂದ ಸಂಬಂಧ ಬಂತು. ಹುಡುಗನ ಮನೆಯಲ್ಲಿ ಇದ್ದಿದ್ದು ಕೇವಲ ಹುಡುಗ ಮತ್ತು ಅವರ ಅಪ್ಪ. ಅವರಿಗೆ ಒಬ್ಬ ಅಕ್ಕ ಕೂಡ ಇದ್ದಳಂತೆ. ಆಕೆ ಒಬ್ಬ ಅನ್ಯಜಾತಿಯ ಹುಡುಗನನ್ನು ಮದುವೆಯಾಗಿದ್ದಳು. ಹಾಗಾಗಿ ಅವಳನ್ನ ಇವರ ಮನೆಗೆ ಸೇರಿಸಿರಲಿಲ್ಲ. ಹುಡುಗನ ಅಮ್ಮ ಆ ಹುಡುಗ ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ಹಾರ್ಟ್ ಅಟ್ಯಾಕ್ ಇಂದ ತೀರಿ ಹೋಗಿದ್ರು. ನನಗೆ ಆ ಮನೆಯ ಕತೆ ಕೇಳಿ ಕೊಂಚ ಬೇಸರವೆನಿಸಿದರೂ ಕೂಡ ನಾನು ಹುಡುಕುತ್ತಿದ್ದ ಹಾಗೆ ಈ ಮನೆ ಇದೆಯಲ್ಲ ಅಂತ ಮನಸ್ಸಲ್ಲೇ ಇಷ್ಟ ಕೂಡ ಆಗಿತ್ತು. ಅತ್ತೆ ಇಲ್ಲದ ಮನೆಗೆ ಹೋಗುವುದೆಂದರೆ ಒಂದು ಭಾಗ್ಯವೇ ಸರಿ. ಟಿವಿ ಸೀರಿಯಲ್ಗಳಲ್ಲಿ ಅತ್ತೆ ಸೊಸೆಗೆ ಕಾಟ ಕೊಡೋದನ್ನ ನೋಡಿ ಹೇಗಪ್ಪ ನನ್ನ ಈ ಮನೆಯನ್ನ ಬಿಟ್ಟು ಬೇರೆ ಮನೆ ಸೇರೋದು ಅಂತ ಹೆದರಿದ್ದ ನನಗೆ ಅತ್ತೆ ಇಲ್ಲ ಅನ್ನೋ ವಿಷಯ ತಿಳಿದು ಸ್ವಲ್ಪ ಸಮಾಧಾನವಾಯಿತು. ಮನೆಯಲ್ಲಿ ಇದ್ದಿದ್ದು ಅಪ್ಪ ಮಗ ಇಬ್ಬರೇ. ಇಷ್ಟು ಕಡಿಮೆ ಜನ ಇರೋ ಮನೆ ಸಿಗೋದು ಕೂಡ ಒಂದು ಅದೃಷ್ಟನೇ ಸರಿ. ಅದು ಈ ಕಾಲದ ಹುಡುಗಿಯರಿಗೆ ಕಡಿಮೆ ಜನ ಇರೋ ಮನೆ ಸೇರ್ಬೇಕು ಅನ್ನೋ ಆಸೆ ಇರುತ್ತೆ. ಅದೇ ರೀತಿ ನನಗೂ ಹಾಗೆ ಆಸೆ ಇತ್ತು. ನನ್ನ ಆಸೆಯಂತೆ ಆ ಮದುವೆ ಸಂಬಂಧ ನನ್ನನ್ನು ಹುಡುಕಿಕೊಂಡು ಬಂದಿತ್ತು. ಮನೆಯಲ್ಲಿ ಹೇಗಿದ್ದರೂ ನಾವು ಮೂರೇ ಜನ ಆಗಿದ್ದರಿಂದ ಮನೆ ಕೆಲಸ ಕೂಡ ಅಷ್ಟೊಂದು ಇರುವುದಿಲ್ಲ. ಜೊತೆಗೆ ಆ ಹುಡುಗನ ಆಫೀಸ್ ಕೂಡ ನನ್ನ ತವರು ಮನೆಯ ಹತ್ತಿರವೇ ಇದ್ದಿದ್ದರಿಂದ ನನಗೆ ಯಾವಾಗ ಬೇಕೋ ಆಗ ನನ್ನ ಗಂಡನ ಜೊತೆ ತವರು ಮನೆಗೆ ಹೋಗಬಹುದಿತ್ತು. ಹೀಗೆ ಎಲ್ಲ ರೀತಿಯಿಂದಲೂ ಆ ಮನೆ ನನಗೆ ಹೇಳಿ ಮಾಡಿಸಿದ ಹಾಗಿತ್ತು. ನಂತರ ಒಂದು ದಿನ ಆ ಹುಡುಗ ನನ್ನನ್ನು ನೋಡಲು ತನ್ನ ತಂದೆಯೊಂದಿಗೆ ನಮ್ಮ ಮನೆಗೆ ಬಂದಿದ್ದರು. ಆ ಹುಡುಗ ಕೂಡ ನನ್ನನ್ನು ನೋಡಿ ತುಂಬಾ ಇಷ್ಟಪಟ್ಟಿದ್ದರು. ಆದರೆ ಅವರ ಅಪ್ಪ ಏನೂ ಸಹ ಮಾತನಾಡದೆ ತಲೆ ಕೆಳಗೆ ಹಾಕಿ ಕೂತಿದ್ದರು. ನಂತರ ಆ ಹುಡುಗ, ನಾನು ಹುಡುಗಿ ಜೊತೆ ಸ್ವಲ್ಪ ಮಾತನಾಡಬೇಕು ಅಂತ ನನ್ನ ಅಪ್ಪನ ಹತ್ತಿರ ಹೇಳಿದ್ದಕ್ಕೆ ಅವರು ಇಲ್ಲಿ ಒಳಗೆ ಹೋಗಿ ಮಾತನಾಡಿ ಅಂತ ಹೇಳಿದ್ದರು. ನಂತರ ಹುಡುಗ ನನ್ನ ಹತ್ತಿರ ಬಂದು, ನೋಡಿ, ನೀವು ನನಗೆ ತುಂಬ ಇಷ್ಟವಾಗಿದ್ದೀರಾ, ನೀವು ನೋಡಲು ತುಂಬ ಸುಂದರವಾಗಿದ್ದೀರಾ, ನಿಮ್ಮನ್ನು ನಾನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಆದರೆ ನನ್ನ ತಂದೆಗೆ ಈಗ ಮೂರು ವರ್ಷಗಳಿಂದ ಈಚೆಗೆ ಕಣ್ಣು ಕಾಣಿಸುತ್ತಿಲ್ಲ. ಹಾಗಾಗಿ ನಾನು ಆಫೀಸಿಗೆ ಹೋದಾಗ ನೀವು ನನ್ನ ತಂದೆಯನ್ನು ನೋಡಿಕೊಳ್ಳಬೇಕು. ಅದಕ್ಕೆ ನೀವು ಒಪ್ಪಿದರೆ ನಿಮ್ಮನ್ನು ಮದುವೆ ಆಗೋದು ನನ್ನ ಪೂರ್ವಜನ್ಮದ ಪುಣ್ಯ ಎಂದು ತಿಳಿದು ನಾನು ಮದುವೆ ಆಗುತ್ತೇನೆ ಎಂದರು. ಹೇಗೂ ಮನೆಯಲ್ಲಿ ಅತ್ತೆ ಇಲ್ಲ, ಇರೋ ಮಾವನಿಗೂ ಕೂಡ ಕಣ್ಣು ಕಾಣೋಲ್ಲ, ಅಂದರೆ ನಾನು ಆರಾಮಾಗಿ ಇರಬಹುದು ಅಂತ ನಾನೂ ಕೂಡ ಅವರಿಗೆ ಒಪ್ಪಿಗೆ ನೀಡಿದ್ದೆ. ಎರಡೂ ಮನೆಯವರು ಮದುವೆಗೆ ಒಪ್ಪಿದ್ದರಿಂದ ಮದುವೆ ಬಹು ಬೇಗ ಬಹು ಸರಳ ರೀತಿಯಲ್ಲಿ ನಡೆದಿತ್ತು. ಅವತ್ತು ನಾನು ಗಂಡನ ಮನೆಗೆ ಕಾಲಿಟ್ಟ ದಿನ. ಅವರ ಮನೆ ಒಂದು ಹಳ್ಳಿಯಲ್ಲಿತ್ತು. ಸಿಟಿಗೂ ಹಳ್ಳಿಗೂ ಹತ್ತು ಕಿಲೋಮೀಟರ್ ದೂರವಿತ್ತು. ಹೆಣ್ಣು ಮಕ್ಕಳು ಇಲ್ಲದಿರೋ ಮನೆ ಅಂತ ಅಕ್ಕಪಕ್ಕದ ಮನೆ ಹೆಂಗಸರು ಬಂದು ನನ್ನನ್ನ ಮನೆ ತುಂಬಿಸಿಕೊಂಡರು. ನಿಂಗೆ ಏನು ಬೇಕೋ ಅದನ್ನ ನಮ್ಮನ್ನ ಕೇಳು, ಯಾವುದಕ್ಕೂ ಸಂಕೋಚ ಪಡಬೇಡ, ನಾವು ಕೂಡ ಅವಾಗವಾಗ ಬರ್ತಾ ಇರ್ತೀವಿ ಅಂತ ಹೇಳಿದ್ದರು. ಆ ಜನರ ಸಹಾಯ ಮಾಡೋ ಗುಣ ನೋಡಿ ತುಂಬ ಖುಷಿಯಾಗಿತ್ತು. ಈ ಕಾಲದಲ್ಲಿ ಯಾರು ತಮ್ಮ ಮನೆ ಕೆಲಸ ಬಿಟ್ಟು ಬೇರೆಯವರ ಮನೆ ಕೆಲಸ ಮಾಡ್ತಾರೆ, ಎಷ್ಟು ಒಳ್ಳೆ ಜನ ಇವರು ಅಂತ ಮನಸ್ಸಲ್ಲಿ ಸಂತಸಪಟ್ಟಿದ್ದೆ. ಹೀಗೆ ಆ ಹೆಂಗಸರೆಲ್ಲ ಅವರವರ ಮನೆಗೆ ಹೋದ ಮೇಲೆ ನನ್ನ ಗಂಡ ನನ್ನನ್ನು ಕರೆದು ಅವರ ಅಪ್ಪನಿಗೆ ನನ್ನನ್ನು ಪರಿಚಯ ಮಾಡಿದರು. ನನ್ನ ಕೈಯನ್ನು ಹಿಡಿದು ಅವರ ಕೈ ಮೇಲೆ ಇಟ್ಟು, ನೋಡಪ್ಪ, ಇವಳೇ ನಿನ್ನ sose ಅಂತ ಹೇಳಿದರು. ನಂತರ ಮಾವ ನನ್ನ ಕೈ ಸವರುತ್ತಾ ನೂರು ವರ್ಷ ಚೆನ್ನಾಗಿರು ಮಗಳೇ ಅಂತ ಆಶೀರ್ವಾದ ಮಾಡಿದ್ದರು. ಅವರನ್ನು ನೋಡಿ ನನಗೆ ಪಾಪ ಎನಿಸಿತ್ತು. ಅವರಿಗೆ ಹೆಂಡತಿ ಇಲ್ಲ, ಇದ್ದ ಮಗಳು ಕೂಡ ಬೇರೆ ಜಾತಿ ಹುಡುಗನನ್ನ ಮದುವೆಯಾಗಿ ಇವರ ಮನಸ್ಸಿಗೆ ನೋವನ್ನುಂಟು ಮಾಡಿದ್ದಾಳೆ. ಹಾಗಾಗಿ ಮಗಳ ಮದುವೆ ಕೂಡ ನೋಡೋದಕ್ಕೆ ಇವರಿಗೆ ಆಗಿಲ್ಲ. ಇನ್ನು ಉಳಿದಿದ್ದು ಮಗ. ಪಾಪ ಕಣ್ಣು ಕಾಣದೇ ಇದ್ದಿದ್ದರಿಂದ ಮಗನ ಮದುವೆ ಸಹ ಇವರು ನೋಡಲು ಸಾಧ್ಯವಾಗಿಲ್ಲ. ಇವರು ಜೀವನದಲ್ಲಿ ತುಂಬ ನೋವನ್ನು ಅನುಭವಿಸಿದ್ದಾರೆ. ಇವರನ್ನು ನಾನು ಚೆನ್ನಾಗಿ ನೋಡಿಕೊಳ್ಳಬೇಕು ಅಂತ ಅಂದೇ ನಿರ್ಧಾರ ಮಾಡಿದೆ. ನಂತರ ನನ್ನ ಗಂಡ ತಾನು ಆಫೀಸಿಗೆ ಹೋದಾಗ ಯಾವ ಯಾವ ಮಾತ್ರೆಗಳನ್ನು ತನ್ನ ತಂದೆಗೆ ಕೊಡಬೇಕು ಅಂತ ಅವರ ರೂಮಿಗೆ ನನ್ನನ್ನು ಕರೆದುಕೊಂಡು ಹೋಗಿ ಎಲ್ಲವನ್ನು ತೋರಿಸಿದರು. ನಾನು ಸಹ ಅವರಿಗೆ ಬೇಕಾದ ವಸ್ತುಗಳು ಎಲ್ಲೆಲ್ಲಿದೆ ಅಂತ ಸರಿಯಾಗಿ ನೋಡಿಕೊಂಡೆ. ತದನಂತರ ಊಟದ ಸಮಯ ಆಗಿದ್ದರಿಂದ ನನ್ನ ಗಂಡ ಮೊದಲು ತನ್ನ ತಂದೆಗೆ ತನ್ನ ಕೈಯಾರೆ ಊಟ ಮಾಡಿಸಿದರು. ನಾನು ಇಲ್ಲದಿದ್ದಾಗ ನೀನೂ ಕೂಡ ಹೀಗೆ ಊಟ ಮಾಡಿಸಬೇಕು ಅಂತ ಹೇಳಿದ್ದರು. ಅದಕ್ಕೆ ನಾನು ಹೇಗಿದ್ದರೂ ಅವರು ನನ್ನ ತಂದೆ ಸಮಾನರಲ್ಲವೇ, ನಾನು ಅವರ ಕೆಲಸವನ್ನೆಲ್ಲ ಖುಷಿಯಿಂದ ಮಾಡುತ್ತೇನೆ ಎಂದು ಒಪ್ಪಿಕೊಂಡೆ. ನನ್ನ ಗಂಡ ತುಂಬ ಒಳ್ಳೆಯ ವ್ಯಕ್ತಿ, ತನ್ನಿಂದ ಯಾರಿಗೂ ನೋವಾಗಬಾರದು ಅನ್ನೋದು ಅವರ ಉದ್ದೇಶ. ಹಾಗೆ ಅವರು ತಮ್ಮ ತಂದೆಯನ್ನು ಸಹ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಊಟ, ಸ್ನಾನ, ಬಟ್ಟೆ ಬದಲಿಸೋದು ಹೀಗೆ ಎಲ್ಲ ಅಂದರೆ ಎಲ್ಲ ಕೆಲಸವನ್ನು ಸ್ವತಃ ತಾವೇ ಮಾಡುತ್ತಿದ್ದರು. ನನಗೆ ತೊಂದರೆ ಆಗಬಾರದು ಅಂತ ಆದಷ್ಟು ಮಾವನ ಕೆಲಸವನ್ನು ತಾವೇ ಮಾಡಿ ಆಫೀಸಿಗೆ ಹೋಗುತ್ತಿದ್ದರು. ಹೀಗೆ ನನ್ನ ಗಂಡ ತಮ್ಮ ತಂದೆ ಜೊತೆಗೆ ನನ್ನ ಕಾಳಜಿಯನ್ನು ವಹಿಸಿದ್ದರು. ಎಲ್ಲವೂ ಚೆನ್ನಾಗಿತ್ತು. ಆದರೆ ಮಾವ ಒಬ್ಬರನ್ನೇ ಬಿಟ್ಟು ನಾವು ಎಲ್ಲೂ ಆಚೆ ಹೋಗಲು ಆಗುತ್ತಿರಲಿಲ್ಲ. ಯಾರಾದರೂ ಒಬ್ಬರು ಮನೆಯಲ್ಲಿ ಇರಲೇಬೇಕಿತ್ತು. ನಾನು ಅಮ್ಮನ ಮನೆಗೂ ಸಹ ಒಬ್ಬಳೇ ಹೋಗಿ ಬರುತ್ತಿದ್ದೆ. ನಾನು ಇಲ್ಲದಿದ್ದಾಗ ಗಂಡ, ಗಂಡ ಆಫೀಸಿಗೆ ಹೋದಾಗ ನಾನು ಮಾವನನ್ನು ನೋಡಿಕೊಳ್ಳುತ್ತಿದ್ದೆವು. ಹೀಗೆ ಮೊದಮೊದಲು ಎಲ್ಲ ಚೆನ್ನಾಗಿ ಅನಿಸಿತ್ತು. ಆದರೆ ನನ್ನ ಗಂಡ ಆಫೀಸಿಗೆ ಹೋದರೆ ಸಾಕು, ಮಾವನ ಪ್ರತಿಯೊಂದು ಕೆಲಸ ಕೂಡ ನಾನೊಬ್ಬಳೇ ಮಾಡಬೇಕಿತ್ತು. ಮಾವ ನನ್ನ ಗಂಡ ಆಫೀಸಿಗೆ ಹೋಗುವವರೆಗೆ ಸುಮ್ಮನೆ ಒಂದು ಕಡೆ ಕುಳಿತಿರುತ್ತಿದ್ದರು. ಅವರು ಹೋಗಿದ್ದೇ ತಡ, ಇವರು ಅಲ್ಲಿ ಇಲ್ಲಿ ಓಡಾಡೋಕೆ ಶುರು ಮಾಡ್ತಿದ್ರು. ಅವರಿಗೆ ಕಣ್ಣು ಕಾಣದೇ ಇರೋ ಕಾರಣ ಎಲ್ಲಾದರೂ ಹೋಗಿ ಬಿದ್ದು ಬಿಡ್ತಿದ್ರು. ನಾನು ಅವರಿಗೆ ಒಂದು ಕಡೆ ಕುಳಿತುಕೊಳ್ಳಿ, ನನ್ನ ಕೆಲಸ ಮುಗಿದ ಮೇಲೆ ಬೇಕಿದ್ರೆ ವಾಕಿಂಗ್ ಮಾಡಿಸ್ತೀನಿ ಅಂತ ಹೇಳಿದರೂ ಅವರು ಕೇಳುತ್ತಿರಲಿಲ್ಲ.
ಮಗ ಆಫೀಸಿಗೆ ಹೋಗಿದ್ದೇ ಇವರು ಓಡಾಡೋದಕ್ಕೆ ಶುರು ಮಾಡ್ತಿದ್ರು. ನಾನು ಅವರ ಹಿಂದೆ ಹಿಂದೆನೇ ಹೋಗಬೇಕಿತ್ತು. ಎಲ್ಲಾದರೂ ಬಿದ್ದು ಪೆಟ್ಟಾದರೆ ಅಂತ ಕೂಡ ಭಯ ಆಗ್ತಿತ್ತು. ಹಾಗಾಗಿ ಅವರ ಕೈ ಹಿಡಿದು ನಡೆಸ್ತಿದ್ದೆ. ಅವರು ಬಿದ್ದರೆ ನಾನೊಬ್ಬಳೇ ಅವರನ್ನ ಮೇಲಕ್ಕೆತ್ತಬೇಕಿತ್ತು. ಯಾರನ್ನಾದರೂ ಸಹಾಯಕ್ಕೆ ಕರಿತೀನಿ ಅಂದ್ರೂ ಸಹ ಅವರು ಕೇಳ್ತಿರಲಿಲ್ಲ. ಬೇಡಮ್ಮ, ನೀನು ನನ್ನ ಕೈ ಹಿಡಿದುಕೋ, ನಾನು ಮೇಲೇಳುತ್ತೇನೆ ಅಂತ ಅಂತಿದ್ರು. ಅವರನ್ನ ಮೇಲೆತ್ತಲು ಹೋಗಿ ಎಷ್ಟೋ ಸಲ ನಾನು ಉಟ್ಟಿದ್ದ ಸೀರೆ ಕೂಡ ಬಿಚ್ಚಿ ಹೋಗಿದ್ದು ಇದೆ. ನನ್ನ ಪುಣ್ಯ, ಅವರಿಗೆ ಕಣ್ಣು ಕಾಣದೇ ಇದ್ದಿದ್ದರಿಂದ ನನ್ನ ಮಾನ ಕೂಡ ಉಳಿದಿದೆ. ಹಾಗೆ ಬಿಚ್ಚಿ ಹೋದ ಸೀರೆಯಲ್ಲೇ ಅವರನ್ನ ಮೇಲಕ್ಕೆತ್ತಬೇಕು. ಹಾಗೆ ಎತ್ತುವಾಗ ಅವರ ಕೈ ಕೂಡ ಅಲ್ಲಿ ಇಲ್ಲಿ ತಾಗುತ್ತಿತ್ತು. ಪಾಪ ಅವರಿಗೇನು ಗೊತ್ತು, ಕಣ್ಣಿಲ್ಲದ ಮನುಷ್ಯನಿಗೆ ಅಲ್ಲಿ ಏನು ನಡೀತಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ನಾನು ಸುಮ್ಮನೆ ಇರುತ್ತಿದ್ದೆ. ಇನ್ನೂ ಕೆಲವೊಂದು ಬಾರಿ ನಾನು ಇನ್ನೇನು ಸ್ನಾನದಿಂದ ಹೊರಗೆ ಬರುತ್ತಲೇ ಅವರು ಏನಾದರೂ ತೆಗೆದುಕೊಳ್ಳಲು ಹೋಗಿ ಕಾಲು ಜಾರಿ ಬಿದ್ದು ಬಿಡುತ್ತಿದ್ದರು. ನಾನು ಸೀರೆಯನ್ನು ಬಚ್ಚಲ ಮನೆಯಲ್ಲಿ ಉಟ್ಟರೆ ಸೀರೆ ಒದ್ದೆ ಆಗುತ್ತೆ ಅಂತ ಲಂಗ ಬ್ಲೌಸ್ ಉಟ್ಟು ಮೈ ಮೇಲೆ ಟವಲ್ ಹಾಕಿಕೊಂಡು ರೂಮಿಗೆ ಹೋಗಿ ಅಲ್ಲಿ ಸೀರೆ ಉಡುತ್ತಿದ್ದೆ. ಆದರೆ ನಾನು ಇನ್ನೇನು ಬಚ್ಚಲ ಮನೆ ಬಾಗಿಲು ತೆರೆದ ಕೂಡಲೇ ಅವರು ಬಿದ್ದಿದ್ದ ಶಬ್ದ ಕೇಳಿ ಏನಾಯಿತು ಅಂತ ಅವರನ್ನು ಎಬ್ಬಿಸಲು ಸ್ನಾನದ ಮನೆಯಿಂದ ಹೇಗೆ ಬಂದಿರುತ್ತಿದ್ದೆನೋ ಹಾಗೆ ಅವರ ಹತ್ತಿರ ಹೋಗಬೇಕಿತ್ತು. ಅಲ್ಲಿ ನನ್ನ ಮಾನ ಮರ್ಯಾದೆಯನ್ನ ಪಕ್ಕಕ್ಕೆ ಇಟ್ಟು ಅವರನ್ನ ಮೇಲಕ್ಕೆತ್ತಬೇಕಿತ್ತು. ಹೀಗೆ ಅವರು ಮಾಡುತ್ತಿದ್ದ ಕೆಲಸ ಎಲ್ಲ ಬರೀ ಇಂಥದ್ದೇ ಆಗಿತ್ತು. ಇಂಥ ಕೆಲಸ ನನಗೆ ಮುಜುಗರ ಎನಿಸಿದರೂ ಕೂಡ ಗಂಡನ ಸಲುವಾಗಿ ಮಾಡಲೇಬೇಕಿತ್ತು. ಇಷ್ಟೆಲ್ಲ ಮುಗಿದ ಮೇಲೆ ಚಿಕ್ಕ ಮಗುವಿಗೆ ಊಟ ಮಾಡಿಸೋ ಹಾಗೆ ಒಂದು ತಾಸು ಮಾವನ ಮುಂದೆ ಕುಳಿತು ಊಟ ಮಾಡಿಸ್ಬೇಕಿತ್ತು. ಅವರು ಚಿಕ್ಕ ಮಗು ಥರ ಅದು ಬೇಡ ಇದು ತಿನ್ನಲ್ಲ ಅಂತ ಹಠ ಮಾಡ್ತಿದ್ರು. ಹೇಗೋ ಅದು ಇದು ಹೇಳಿ ತಿನ್ನಿಸಬೇಕಿತ್ತು. ಹೀಗೆ ಪ್ರತಿದಿನ ಸ್ವಲ್ಪವೂ ರೆಸ್ಟ್ ಇಲ್ಲದೆ ಕೆಲಸ ಮಾಡುತ್ತಾ ಇದ್ದಿದ್ದರಿಂದ ನಾನು ತುಂಬ ವೀಕ್ ಆಗುತ್ತಾ ಬಂದಿದ್ದೆ. ದಿನ ಅವರ ಚೇಷ್ಟೆಗಳನ್ನು ನೋಡುತ್ತಿದ್ದ ನಾನು ಒಂದು ದಿನ ನೀವು ಯಾಕೆ ಹೀಗೆ ಮಾಡುತ್ತೀರಿ ಅಂತ ಕೇಳಿದೆ. ಅದಕ್ಕವರು ಸುಮ್ಮನೆ ಮುಗುಳ್ನಗುತ್ತಿದ್ದರು ಅಷ್ಟೇ. ಒಮ್ಮೊಮ್ಮೆ ನನಗೆ ಇವರಿಗೆ ಕಣ್ಣು ಕಾಣುತ್ತಿದೆಯಾ ಎನ್ನುವ ಅನುಮಾನ ಕೂಡ ಬಂದಿದ್ದುಂಟು. ಯಾಕೆಂದರೆ ನಾನು ಮನೆ ಕೆಲಸ ಮಾಡುವಾಗ, ಅಂದರೆ ಕಸಗುಡಿಸುವಾಗ ಅಥವಾ ನೆಲವರಿಸುವಾಗಲೆಲ್ಲ ಮುಂಚೆ ದುಪ್ಪಟ್ಟ ಹಾಕುತ್ತಿರಲಿಲ್ಲ. ಆ ಸಮಯದಲ್ಲಿ ನಮ್ಮ ಮಾವ ಹಾಲಿನಲ್ಲೇ ಕುಳಿತಿರುತ್ತಿದ್ದರು. ಅವರಿಗೆ ಹೇಗೂ ಕಣ್ಣು ಕಾಣುವುದಿಲ್ಲ ಅಂತ ಬೇಸಿಗೆಯ ಶೆಕೆಯನ್ನು ತಡೆಯಲಾಗದೆ ನಾನು ದುಪ್ಪಟ್ಟ ಹಾಕುತ್ತಿರಲಿಲ್ಲ. ಆಗೆಲ್ಲ ನನಗೆ ನನ್ನ ಮಾವ ನನ್ನನ್ನೇ ನೋಡುತ್ತಿರುವ ಹಾಗೆ ಅನುಭವವಾಗುತ್ತಿತ್ತು. ಅಷ್ಟೇ ಅಲ್ಲದೆ ನಾನು ಬಾತ್ರೂಮ್ನಲ್ಲಿ ಸ್ನಾನ ಮಾಡುವುದನ್ನು ಯಾರೋ ಬಾಗಿಲ ಸಣ್ಣ ಕಿಂಡಿಯಲ್ಲಿ ನೋಡಿದ ಹಾಗೆ, ಮತ್ತೆ ಮಧ್ಯಾಹ್ನದ ಹೊತ್ತು ನಾನು ನನ್ನ ರೂಮಿನಲ್ಲಿ ಮಲಗಿದ್ದರೆ ಯಾರೋ ನನ್ನನ್ನು ಕದ್ದು ಕದ್ದು ನೋಡಿದ ಹಾಗೆ ಅನುಭವವಾಗುತ್ತಿತ್ತು. ಮಾವ ನನ್ನನ್ನು ಕರೆದರೆ ನನಗೆ ಕೇಳುವುದಿಲ್ಲವೆಂದು ನಾನು ನನ್ನ ರೂಮಿನ ಬಾಗಿಲನ್ನು ಮಧ್ಯಾಹ್ನದ ಹೊತ್ತು ಹಾಕುತ್ತಿರಲಿಲ್ಲ. ಹೀಗೆ ಏನೋ ವಿಚಿತ್ರ ವಿಚಿತ್ರ ಅನುಭವವಾಗಲು ಶುರುವಾಗಿತ್ತು.
ಮನೆಯಲ್ಲಿ ಇದ್ದಿದ್ದು ನಾವಿಬ್ಬರೇ. ಹಾಗಾಗಿ ನನಗೆ ಮಾವನಿಗೆ ಕಣ್ಣು ಕಾಣುತ್ತಿದೆಯೇನೋ ಅನ್ನೋ ಅನುಮಾನ ಬಂದಿತ್ತು. ಇದನ್ನು ಗಂಡನ ಮುಂದೆ ಹೇಳೋಣ ಎಂದರೆ ಅವರು ನನ್ನ ಮಾತನ್ನು ನಂಬುತ್ತಾರೆ ಎನ್ನುವ ನಂಬಿಕೆ ನನ್ನಲ್ಲಿರಲಿಲ್ಲ. ಏಕೆಂದರೆ ಅವರು ಅವರ ತಂದೆಯ ಮೇಲೆ ಅಪಾರ ಗೌರವ ಮತ್ತು ಪ್ರೀತಿಯನ್ನಿಟ್ಟಿದ್ದರು. ಹಾಗಾಗಿ ಅವರಿಗೆ ವಿಷಯ ತಿಳಿಸಿದರೂ ವ್ಯರ್ಥವೆಂದು ನಾನು ಸುಮ್ಮನಾಗಿದ್ದೆ. ಹಾಗೆ ಅವತ್ತು ರಾತ್ರಿ ನನ್ನ ಗಂಡನ ಹತ್ತಿರ ಅವರ ಅಪ್ಪನ ಕಣ್ಣು ಹೇಗೆ ಹೋಯಿತು ಮತ್ತು ಇಷ್ಟು ದಿನ ನೀವು ಒಬ್ಬರೇ ಹೇಗೆ ಎಲ್ಲವನ್ನೂ ಸಂಭಾಳಿಸಿಕೊಂಡು ಹೋದಿರಿ ಅಂತ ಕೇಳಿದೆ. ಅದಕ್ಕೆ ನನ್ನ ಗಂಡ, ನಾನು ಅಪ್ಪನನ್ನು ಬಿಟ್ಟು ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಿದ್ದೆ. ಅಲ್ಲಿಂದ ಕೆಲಸ ಮುಗಿಸಿ ಮನೆಗೆ ಬರಲು ಒಂದು ತಿಂಗಳಾಗಿತ್ತು. ಹಾಗೆ ನಾನು ಮನೆಗೆ ಬಂದಾಗ ಅಪ್ಪನ ದೃಷ್ಟಿ ಪೂರ್ತಿಯಾಗಿ ಹೊರಟು ಹೋಗಿತ್ತು. ಅಪ್ಪನಿಗೆ ಇದೆಲ್ಲ ಹೇಗಾಯಿತು ಎಂದು ಕೇಳಿದೆ. ಅದಕ್ಕವರು ಮೊದಲಿನಿಂದ ಕಣ್ಣು ಮಂಜು ಮಂಜಾಗಿ ಕಾಣುತ್ತಿತ್ತು, ಈಗ ಒಂದೇ ಸಲ ದೃಷ್ಟಿಯೇ ಹೊರಟು ಹೋಯಿತು ಎಂದರು. ಮತ್ತೆ ನನಗ್ಯಾಕೆ ವಿಷಯ ತಿಳಿಸಲಿಲ್ಲ ಎಂದರೆ, ಕೆಲಸದ ಮೇಲೆ ದೂರದ ಊರಿಗೆ ಹೋದ ನಿನಗೆ ಯಾಕೆ ತೊಂದರೆ ಕೊಡೋದು ಅಂತ ಏನೂ ಹೇಳಲಿಲ್ಲ ಅಂದರು. ಮತ್ತೆ ನೀವು ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರಾ ಅಂತ ಕೇಳಿದೆ. ಅದಕ್ಕವರು, ಇಲ್ಲ, ಅಪ್ಪ ನಾನು ಎಷ್ಟೇ ಹೇಳಿದರೂ ಆಸ್ಪತ್ರೆಗೆ ಬರಲೇ ಇಲ್ಲ. ಇದನ್ನೆಲ್ಲ ಹಾಗೆ ಬಿಡಬಾರದು, ಒಂದು ಸಲ ಬನ್ನಿ ಅಂತ ಎಷ್ಟು ಒತ್ತಾಯ ಮಾಡಿದರೂ ಸಹ ಅವರು ಬರಲಿಲ್ಲ. ಕೊನೆಗಾಲದಲ್ಲಿ ನಾನು ಆರಾಮಾಗಿ ಇರೋದು ನಿಂಗೆ ಇಷ್ಟವಿಲ್ವಾ ಅಂತ ಕೇಳಿದ್ರು. ಹಾಗಾಗಿ ನಾನು ಸುಮ್ಮನಾಗಿ ಬಿಟ್ಟೆ. ಮತ್ತು ಆಗಿಂದ ಮನೆ ಕೆಲಸಕ್ಕೆ ಮನೆ ಕೆಲಸದವಳನ್ನು ಇಡ್ತಿದ್ವಿ. ಅವರು ಕೇವಲ ಮೂರು ತಿಂಗಳು ಮಾತ್ರ ಸರಿಯಾಗಿ ಕೆಲಸ ಮಾಡ್ತಿದ್ರು. ಆಮೇಲೆ ನನಗೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗ್ತಿದ್ರು. ಅದು ಯಾಕೆ ಹೀಗೆ ಮಾಡ್ತಿದ್ರೋ ಗೊತ್ತಿಲ್ಲ. ನನಗಂತೂ ಮನೆ ಕೆಲಸದವರನ್ನ ಇಟ್ಟು ಇಟ್ಟು ಸಾಕಾಗಿತ್ತು. ಹಾಗಾಗಿ ನಾನು ಮದುವೆ ಅಂತ ಆದರೆ ಒಂದು ಹೆಣ್ಣು ಮಗಳು ನಮ್ಮ ಮನೆಯಲ್ಲಿ ಇರ್ತಾಳೆ, ಅಪ್ಪನನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಅನ್ನೋ ಆಸೆಯಿಂದ ಮದುವೆ ಆದೆ. ಹಾಗೆ ನಾನು ಅಂದುಕೊಂಡಂತೆ ನೀನು ಎಲ್ಲವನ್ನೂ ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗ್ತಿದ್ದೀಯಾ ಅಂದರು. ಹಾಗಾದರೆ ಮಾವನನ್ನ ಆಸ್ಪತ್ರೆಗೆ ತೋರಿಸಿಲ್ಲ ಅಂತಾಯ್ತು. ಮಾವನನ್ನ ಯಾವ ಡಾಕ್ಟರ್ ಕೂಡ ಕುರುಡ ಅಂತ ಹೇಳಿಲ್ಲ ಅಂದರೆ ಮಾವ ಸುಳ್ಳು ಕೂಡ ಹೇಳುತ್ತಿರಬಹುದು ಅಲ್ವಾ ಅಂತ ಮನಸ್ಸಲ್ಲೇ ಯೋಚಿಸುತ್ತಾ ಮಾವನ ಈ ಗುಟ್ಟನ್ನ ಹೇಗಾದರೂ ಬಯಲು ಮಾಡಬೇಕಲ್ಲ, ಆ ಕೆಲಸದವರು ಯಾರಾದರೂ ಒಬ್ಬರು ಸಿಕ್ಕರೆ ನಾನು ಸುಲಭವಾಗಿ ಈ ಸಮಸ್ಯೆಯನ್ನ ಭೇದಿಸಬಹುದು ಅಂತ ಅಂದುಕೊಳ್ಳುತ್ತಾ ಹಾಗೆ ನಿದ್ರೆಗೆ ಜಾರಿದ್ದೆ. ಇದು ನಡೆದು ಕೇವಲ ಎರಡು ದಿನಗಳ ನಂತರ ಭಾನುವಾರ ಇದ್ದಿದ್ದರಿಂದ ನನ್ನ ಗಂಡ ಮನೆಯಲ್ಲೇ ಇದ್ದರು. ನಾನು ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡು ಹಾಗೆ ಹಬ್ಬಕ್ಕೆ ಬಟ್ಟೆ ಹೊಲಿಯೋದಕ್ಕೆ ಹಾಕಿ ಬರೋಣ ಅಂತ ಮಾರ್ಕೆಟ್ಗೆ ಹೋದೆ. ಟೇಲರ್ ಅಂಗಡಿಯಲ್ಲಿ ಒಬ್ಬ ಹೆಂಗಸು ಹೊಸದಾಗಿ ಸೇರಿದ್ದಳು. ಆಕೆ ನನ್ನನ್ನು ನೋಡಿದ್ದೇ, ನೀವು ಬಟ್ಟೆಗೆ ಅಳತೆ ಕೊಟ್ಟು ಹೊರಗೆ ಬನ್ನಿ, ನಾನು ನಿಮ್ಮ ಹತ್ತಿರ ಮಾತನಾಡಬೇಕು ಎಂದಳು. ಸರಿ ಎಂದು ನಾನು ಹೊರಬಂದೆ. ಆಗ ಅವಳು, ನೀವು ಸಂಗೀತ ಅಲ್ವಾ ಅಂತ ಕೇಳಿದಳು. ಅರೆ, ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದೆ.
ಅದಕ್ಕೆ ಆ ಹೆಂಗಸು, ನೀವು ಅಷ್ಟೇ ಅಲ್ಲ, ಇಡೀ ನಿಮ್ಮ ಕುಟುಂಬವೇ ನನಗೆ ಗೊತ್ತು. ನಿಮ್ಮ ಆ ಕುರುಡ ಮಾವ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಚೆನ್ನಾಗಿಲ್ಲದೆ ಏನು, ಅವರಿಗೇನಾಗುತ್ತೆ, ಚೆನ್ನಾಗೇ ಇರ್ತಾನೆ ಆ ಮುದುಕ ಎಂದಳು. ಅವಳು ಮಾವನ ಬಗ್ಗೆ ಹಾಗೆ ಹಗುರವಾಗಿ ಮಾತನಾಡಿದ್ದು ಕೇಳಿ ನನಗೂ ಸಿಟ್ಟು ಬಂತು. ಏನಮ್ಮ ಹೀಗೆ ಮಾತಾಡ್ತಿದೀಯಾ ಅಂತ ಜೋರು ಮಾಡಿದೆ. ನಿನಗೆ ನಮ್ಮ ಮಾವನ ಬಗ್ಗೆ ಏನು ಗೊತ್ತು ಅಂತ ಹೀಗೆ ಮಾತಾಡ್ತಿದೀಯಾ ಅಂತ ಕೇಳಿದ್ದಕ್ಕೆ ಆಕೆ, ನನಗೆ ಎಲ್ಲ ಗೊತ್ತು, ನಿನಗೆ ಗೊತ್ತಿಲ್ಲದೆ ಇರೋ ವಿಷಯ ಕೂಡ ನನಗೆ ಗೊತ್ತು. ಯಾಕೆಂದರೆ ನಾನು ಆ ಮನೆಯಲ್ಲಿ ಮೂರು ತಿಂಗಳು ಅಲ್ಲೇ ಇದ್ದು ಕೆಲಸ ಮಾಡಿದ್ದೇನೆ ಎಂದಳು. ಅದನ್ನು ಕೇಳಿ ನನಗೆ ಎಲ್ಲಿಲ್ಲದ ಖುಷಿಯಾಯಿತು. ಏನು, ನೀವು ನಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದೀರಾ? ನೀವು ಸಿಕ್ಕಿದ್ದು ನನ್ನ ಪುಣ್ಯ. ನಿಮ್ಮಿಂದ ನನಗೆ ಒಂದು ಸಹಾಯವಾಗಬೇಕಿತ್ತು. ನೀವು ನಮ್ಮ ಮನೆಯ ಕೆಲಸ ಬಿಟ್ಟು ಯಾಕೆ ಹೋದಿರಿ ಅಂತ ತಿಳಿಸಿದರೆ ತುಂಬಾ ದೊಡ್ಡ ಉಪಕಾರವಾಗುತ್ತೆ ಎಂದೆ. ಅದಕ್ಕೆ ಆಕೆ, ಹಾಗಿದ್ದರೆ ನಿನಗೆ ನಿನ್ನ ಮಾವನ ಮೇಲೆ ಅನುಮಾನ ಏನಾದರೂ ಬಂದಿರಬೇಕು ಅಲ್ವಾ, ಅದಕ್ಕೆ ನನ್ನನ್ನು ಹೀಗೆ ಕೇಳುತ್ತಿರುವೆ ಎಂದು ನಗಲು ಶುರು ಮಾಡಿದಳು. ಅದು ಏನೇ ಇರಲಿ, ನಾನು ಆ ಮನೆಯಲ್ಲಿ ನನ್ನ ಜೊತೆ ಏನು ನಡೀತು ಅನ್ನೋದನ್ನು ನಿನಗೆ ಹೇಳುವ ಸಲುವಾಗಿಯೇ ನಿನ್ನನ್ನು ಆಚೆ ಕರೆದಿದ್ದು. ನನ್ನ ಹೆಸರು ಶಾಂತ. ನಾನು ಇಲ್ಲೇ ಪಕ್ಕದ ಹಳ್ಳಿಯವಳು. ಮನೆ ಕೆಲಸ ಮಾಡಿ ನಾನು ಜೀವನ ಸಾಗಿಸುತ್ತಿದ್ದೆ. ನನ್ನ ಮಕ್ಕಳನ್ನು ಓದಿಸುವ ಸಲುವಾಗಿ ಮನೆ ಕೆಲಸ ಮಾಡುವುದು ನನಗೆ ಅನಿವಾರ್ಯವಾಗಿತ್ತು. ಹೀಗೆ ನನ್ನ ಪರಿಚಯದವರು ನಿಮ್ಮ ಮನೆಯಲ್ಲಿ ಕೆಲಸಕ್ಕೆ ಯಾರಾದರೂ ಬೇಕು ಎಂಬ ವಿಷಯವನ್ನು ನನಗೆ ತಿಳಿಸಿದ್ದರು. ಊಟ ವಸತಿ ಎಲ್ಲ ಅಲ್ಲೇ ಕೊಡುತ್ತಾರೆ, ಜೊತೆಗೆ ಹಣ ಕೂಡ ಕೊಡುತ್ತಾರೆ ಅಂತ ಹೇಳಿದ್ದಕ್ಕೆ ನನಗೆ ಇದರಿಂದ ಸಹಾಯವಾಗಬಹುದು ಅಂತ ನಾನು ಒಪ್ಪಿಕೊಂಡೆ. ಆ ಮನೆಯಲ್ಲಿ ಇದ್ದಿದ್ದು ಅಪ್ಪ ಮಗ ಇಬ್ಬರೇ. ನಾನು ವಯಸ್ಸಾದ ಕುರುಡ ವ್ಯಕ್ತಿಯ ಸೇವೆ ಮಾಡಿದರೆ ಮುಂದೆ ನನ್ನ ಮಕ್ಕಳಿಗೆ ಒಳ್ಳೆಯದಾಗಬಹುದು ಎಂದು ನಾನು ತುಂಬ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದೆ. ಮೊದಮೊದಲು ಎಲ್ಲವೂ ತುಂಬ ಚೆನ್ನಾಗಿತ್ತು. ಆದರೆ ಒಂದು ಎರಡು ತಿಂಗಳಾಗುತ್ತಾ ಬಂದ ಹಾಗೆ ಆ ಕುರುಡ ವ್ಯಕ್ತಿ ತನ್ನ ಮಗ ಕೆಲಸಕ್ಕೆ ಹೋದ ಕೂಡಲೆಯೇ ನನ್ನನ್ನು ಕೂಗಿ ಕೂಗಿ ಕರೆಯುತ್ತಿದ್ದ. ಎಷ್ಟು ಕೆಲಸ ಮಾಡ್ತೀಯ ನೀನು, ಬಾ ಇಲ್ಲಿ ಕುಳಿತುಕೋ ಅಂತ ತನ್ನ ಹತ್ತಿರದಲ್ಲಿ ಕುಳಿತುಕೊಳ್ಳಲು ಹೇಳುತ್ತಿದ್ದ. ನಾನು ಅಲ್ಲಿ ಕುಳಿತ ಕೂಡಲೇ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಬಿಡುತ್ತಿದ್ದ. ನಾನು ಕೈ ಬಿಡಿ ಎಂದರೆ, ನೋಡಮ್ಮ, ನನ್ನನ್ನು ತಪ್ಪು ತಿಳಿಯಬೇಡ, ನನಗೆ ಕಣ್ಣು ಕಾಣುವುದಿಲ್ಲ, ಹಾಗಾಗಿ ನಾನು ನಿನ್ನ ಕೈ ಹಿಡಿದು ಆ ಸ್ಪರ್ಶದಿಂದ ನಿನ್ನನ್ನು ಗುರುತು ಇಟ್ಟುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೇನೆ ಎನ್ನುತ್ತಿದ್ದ. ಮತ್ತೆ ನಾನು ಕೆಲಸ ಮಾಡುವಾಗ ಸೀರೆ ಅತ್ತಿತ್ತ ಆಗುತ್ತಿತ್ತು. ಆಗ ಯಾರೋ ನನ್ನನ್ನೇ ನೋಡುತ್ತಿದ್ದ ಹಾಗೆ ಅನುಭವವಾಗುತ್ತಿತ್ತು. ನಾನು ಸ್ನಾನ ಮಾಡುವಾಗ ಯಾರೋ ನನ್ನ ಇಣುಕಿ ನೋಡಿದ ಹಾಗೆ, ಅಲ್ಲದೆ ನಾನು ಅಡುಗೆ ಮನೆಯಲ್ಲಿ ಮಲಗುತ್ತಿದ್ದರಿಂದ ಅಲ್ಲಿ ಯಾರೋ ಬಂದ ಹಾಗೆ, ನನ್ನನ್ನೇ ನೋಡುತ್ತಿದ್ದ ಹಾಗೆ ಅನಿಸುತ್ತಿತ್ತು. ಮೊದಮೊದಲು ನಾನು ಇದನ್ನೆಲ್ಲ ನನ್ನ ಭ್ರಮೆ ಅಂತ ತಿಳಿದಿದ್ದೆ. ಆದರೆ ಸಮಯ ಕಳೆದಂತೆ ನನಗೆ ನಿನ್ನ ಮಾವನ ಮೇಲೆ ಅನುಮಾನ ಬರಲು ಶುರುವಾಯಿತು. ಆ ಅನುಮಾನಕ್ಕೆ ಪುಷ್ಟಿ ನೀಡುವಂತೆ ಆತ ನಿನ್ನ ಗಂಡ ಇಲ್ಲದಿರುವ ಹೊತ್ತು ನೋಡಿ ನನ್ನನ್ನು ಕರೆದು ನನ್ನ ಬೆನ್ನು ತುಂಬ ತುರಿಸ್ತಿದೆ, ಸ್ವಲ್ಪ ತುರಿಸ್ತೀಯಾ ಅಂತ ಕೇಳ್ತಿದ್ದ. ಅದೂ ಸಾಲದು ಎಂಬಂತೆ ನನಗೆ ಸ್ನಾನ ಮಾಡಿಸು, ನನ್ನ ಬಟ್ಟೆ ಬದಲಿಸು ಅಂತ ನನಗೆ ಗೋಗರಿಯುತ್ತಿದ್ದ.
ಬೇಕು ಬೇಕಂತಲೇ ನನ್ನನ್ನು ಅವನ ರೂಮಿಗೆ ಕರೆಸಿಕೊಳ್ಳುತ್ತಿದ್ದ. ಸಿಕ್ಕಿದ್ದೇ ಒಳ್ಳೆ ಚಾನ್ಸು ಅಂತ ನನ್ನ ಮೈ ಕೈಯನ್ನೆಲ್ಲ ಏನೋ ಅಕಸ್ಮಾತ್ ಅನ್ನೋ ಥರ ಮುಟ್ಟುತ್ತಿದ್ದ. ಒಂದು ದಿನವಂತೂ ನನ್ನ ಕರೆದು ತನಗೆ ಯಾವುದೋ ಟ್ಯಾಬ್ಲೆಟ್ ಬೇಕು ಹುಡುಕಿಕೊಡು ಅಂದ. ಅದನ್ನು ನಾನು ಹುಡುಕುತ್ತಿದ್ದರೆ ಅವನು ನಿಧಾನವಾಗಿ ಹೋಗಿ ರೂಮಿನ ಬಾಗಿಲು ಹಾಕಿ ನನ್ನನ್ನು ಹಿಂದಿನಿಂದ ಬಂದು ಅಪ್ಪಿಕೊಂಡು ಬಿಟ್ಟ. ನಾನು ಯಾರಿದು ಅಂತ ಕಿರಿಚಾಡಲು ಶುರು ಮಾಡಿದೆ. ಆಗ ನನ್ನ ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿ ನಾನೇ ಅದು, ಕಿರಿಚಬೇಡ ಎಂದ. ನೀವಾ ಅಂತ ಅವನಿಂದ ಬಿಡಿಸಿಕೊಂಡೆ. ನಿಮಗೆ ಕಣ್ಣು ಕಾಣಿಸುತ್ತಾ ಅಂತ ಬಾಯಿ ಬಾಯಿ ಬಿಡುತ್ತಾ ಅವನನ್ನೇ ನೋಡುತ್ತಿದ್ದೆ. ಆಗ ಅವನು ಹೌದು ಕಾಣಿಸುತ್ತೆ, ಏನೀಗ ಅಂದ. ನಿನ್ನ ಮಗನಿಗೆ ವಿಷಯ ತಿಳಿಸುತ್ತೇನೆ ಅಂತ ಹೇಳಿದೆ. ಅದಕ್ಕೆ ಆತ ನೀನು ಏನೇ ಹೇಳಿದರೂ ನನ್ನ ಮಗ ಒಪ್ಪೋದಿಲ್ಲ, ಅವನಿಗೆ ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಬದಲಿಗೆ ನೀನೇ ಏನೋ ತಪ್ಪು ಮಾಡಿರಬೇಕು, ಅದನ್ನು ಮುಚ್ಚಿಡಲು ನನ್ನ ತಂದೆಯ ಮೇಲೆ ಅಪವಾದ ಹಾಕುತ್ತಿರುವೆ ಎನ್ನುತ್ತಾನೆ. ನಾನು ಹೇಳಿದ್ದು ಕೇಳು, ನನ್ನ ಜೊತೆ ನೀನು ಚೆನ್ನಾಗಿದ್ದರೆ ನಾನು ನಿನಗೆ ನನ್ನ ಹೆಂಡತಿಯ ಸೀರೆ ಒಡವೆ ಎಲ್ಲ ಕೊಡುತ್ತೇನೆ. ಹೇಗಿದ್ದರೂ ಪಾಪ ನಿಂಗೂ ಕಷ್ಟ ಇದೆ, ಈ ಜನ್ಮದಲ್ಲಿ ನಿಂಗೆ ಅಂಥ ಸೀರೆ ಒಡವೆ ತಗೊಳ್ಳೋಕೆ ಆಗೋದಿಲ್ಲ, ಹಾಗಾಗಿ ನಾನು ಹೇಳಿದ್ದು ಕೇಳು ಅಂತ ಹೇಳಿದ. ನಾನು ಮೊದಮೊದಲು ಬೇಡ ಬೇಡ ಅಂದೆ. ಆದರೆ ಆತ ನನ್ನನ್ನು ಬಿಡುವ ಹಾಗೆ ಕಾಣಲಿಲ್ಲ. ಕೊನೆಗೆ ನಾನು, ನೀವು ಎಷ್ಟು ಒಳ್ಳೆಯವರು, ನಿಮಗೆ ನನ್ನ ಕಷ್ಟ ಅರ್ಥವಾಗಿದೆ. ನಾನು ಜೀವನ ಇಡೀ ದುಡಿದರೂ ಇಷ್ಟೊಂದು ಬಂಗಾರ ಸೀರೆ ಖರೀದಿ ಮಾಡಲು ಸಾಧ್ಯವಿಲ್ಲ. ಹೌದು, ನೀವು ಹೇಳುತ್ತಿರುವುದು ಸರಿ ಇದೆ ಅಂತ ಅವನ ಕೈ ಹಿಡಿದುಕೊಂಡೆ. ನಾನು ನಿಮಗೋಸ್ಕರ ಏನು ಮಾಡಲು ಕೂಡ ಸಿದ್ಧ, ಆದರೆ ನನಗೆ ಎರಡು ದಿನ ಟೈಮ್ ಬೇಕು ಅಷ್ಟೇ. ಅದಕ್ಕೆ ನೀವು ಒಪ್ಪಿದರೆ ನಾನೇ ನಿಮ್ಮ ಬಳಿ ಬರುತ್ತೇನೆ ಎಂದೆ. ನನಗೆ ಆ ಸಮಯಕ್ಕೆ ಅವನಿಂದ ತಪ್ಪಿಸಿಕೊಂಡರೆ ಸಾಕಾಗಿತ್ತು. ನಾನು ಹೇಳಿದ್ದನ್ನು ಕೇಳಿ ಅವನಿಗೆ ಖುಷಿಯಾಯಿತು. ಸರಿ, ನನಗೂ ಕೂಡ ತಾನಾಗೇ ಒಲಿದು ಬರುವ ಹಕ್ಕಿ ಎಂದರೆ ತುಂಬ ಇಷ್ಟ, ನಾನು ನಿನಗಾಗಿ ಕಾಯುತ್ತೇನೆ ಎಂದ. ಮರುದಿನ ಆ ಮುದುಕನಿಗೆ ತಿಳಿಯದಂತೆ ನಿನ್ನ ಗಂಡನ ಹತ್ತಿರ ಆ ತಿಂಗಳ ಸಂಬಳ ತೆಗೆದುಕೊಂಡು ನಿನ್ನ ಗಂಡ ಮನೆಗೆ ಬರುವುದರೊಳಗೆ ಆ ಮನೆಯಿಂದ ತಪ್ಪಿಸಿಕೊಂಡು ನನ್ನ ಅಕ್ಕನ ಊರಿಗೆ ಹೋದೆ. ನ್ಯಾಯವಾಗಿ ದುಡಿಯುವ ಹೆಣ್ಣು ಮಕ್ಕಳ ಜೀವನವೇ ಇಷ್ಟು ಅಂತ ಈ ಗಂಡಸರ ಸಹವಾಸವೇ ಬೇಡ ಎಂದು ಹೊಲಿಗೆಯನ್ನು ನನ್ನ ಅಕ್ಕನ ಊರಿನಲ್ಲಿ ಕಲಿತುಕೊಂಡೆ. ಈಗ ಹೇಗಿದ್ದರೂ ಆ ಘಟನೆ ನಡೆದು ತುಂಬ ತಿಂಗಳಾಗಿದ್ದರಿಂದ ಮತ್ತೆ ಇದೇ ಊರಿಗೆ ಬಂದು ಇಲ್ಲಿ ಕೆಲಸಕ್ಕೆ ಸೇರಿದೆ ಎಂದಳು. ಅವಳು ಹೇಳಿದ್ದು ಕೇಳಿ ಒಂದು ಕ್ಷಣ ನನ್ನ ಎದೆ ಝಲ್ಲೆಂತು. ನನ್ನ ಜೊತೆ ಕೂಡ ಮಾವ ಈಗ ಇದೇ ರೀತಿ ನಡೆದುಕೊಳ್ಳುತ್ತಿದ್ದಾರೆ, ಮತ್ತೆ ಅವರಿಗೆ ಕಣ್ಣೂ ಸಹ ಕಾಣಿಸುತ್ತೆ. ಅಂದರೆ ಆದಷ್ಟು ಬೇಗ ನಾನು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ಇಲ್ಲದೆ ಹೋದರೆ ನಾನು ಮಾವನಿಗೆ ಬಲಿಯಾಗುವುದಂತೂ ಖಂಡಿತ. ಹೇಗಾದರೂ ಮಾಡಿ ನಮ್ಮ ಮಾವನ ಕರಾಳ ಮುಖವನ್ನು ಹೊರಪ್ರಪಂಚಕ್ಕೆ ತೋರಿಸಲೇಬೇಕು. ಅದರಲ್ಲೂ ನನ್ನ ಗಂಡನಿಗೆ ಮೊದಲು ತನ್ನ ಅಪ್ಪ ಎಂಥ ವ್ಯಕ್ತಿ ಅಂತ ತೋರಿಸಬೇಕು ಎಂದು ಮನಸ್ಸಲ್ಲೇ ಯೋಚಿಸತೊಡಗಿದೆ.
ಅಷ್ಟೊತ್ತಿಗೆ ಆ ಹೆಂಗಸನ್ನು ಅವಳ ಅಂಗಡಿ ಮಾಲಕಿ ಕರೆದು, ಎಷ್ಟು ಹೊತ್ತು ಮಾತನಾಡುತ್ತೀಯ, ಕೆಲಸ ಮಾಡು ಬಾ ಎಂದು ಕರೆದಳು. ಸರಿ, ನೀವು ಹುಷಾರಾಗಿ ಹೋಗಿ ಅಂತ ನನಗೆ ಹೇಳಿ ಆಕೆ ಹೊರಟು ಹೋದಳು. ನಂತರ ನಾನು ಮನೆಗೆ ಬಂದೆ. ನನ್ನ ತಲೆ ತುಂಬೆಲ್ಲ ಅದೇ ವಿಷಯ ತುಂಬಿತ್ತು. ಮೈಯೆಲ್ಲ ಬೆವರುತ್ತಿತ್ತು. ತಲೆಯಲ್ಲಿ ಏನೇನೋ ಕಲ್ಪನೆಗಳು ಓಡಾಡುತ್ತಿದ್ದವು. ತಲೆಯೆಲ್ಲ ಕೆಟ್ಟು ಹೋದಂತಾಗಿತ್ತು. ಹಾಗಿದ್ದರೆ ನಾನು ಕೆಲಸ ಮಾಡುವಾಗ ಕದ್ದು ಕದ್ದು ಮಾವ ನೋಡಿದ್ದು ನಿಜ. ಹಾಗೆ ಸ್ನಾನ ಮಾಡುವಾಗ ಇಣಿಕಿ ನೋಡಿದ್ದು ಕೂಡ ನಿಜಾನೇ. ಛೇ, ನಾನು ಅವರನ್ನು ಎಷ್ಟು ಒಳ್ಳೆ ಮನುಷ್ಯ ಎಂದು ತಿಳಿದಿದ್ದೆ. ಆದರೆ ಅದೆಲ್ಲ ಸುಳ್ಳಾಗಿ ಹೋಯಿತು ಎಂದು ಅಂದುಕೊಳ್ಳುವಷ್ಟರಲ್ಲಿ ಅದೇ ಸಮಯಕ್ಕೆ ನನ್ನ ಗಂಡ ನನ್ನನ್ನು ಹುಡುಕಿಕೊಂಡು ಬಂದರು. ಆಗ ನಾನವರಿಗೆ, ನಿಮಗೆ ಒಂದು ಬಹು ಮುಖ್ಯವಾದ ವಿಷಯ ತಿಳಿಸಬೇಕು, ಆದರೆ ಈಗ ಬೇಡ, ಮಲಗುವ ಮುಂಚೆ ಹೇಳುತ್ತೇನೆ ಎಂದೆ. ಅವರದ್ದು ಊಟ ಆದ ಮೇಲೆ ನಾನು ರೂಮಿಗೆ ಹೋದೆ. ನನ್ನ ಗಂಡ ನನಗಾಗಿ ಕಾಯುತ್ತಿದ್ದರು. ಏನೋ ಹೇಳುತ್ತೇನೆ ಎಂದಲ್ಲ, ಈಗ ಹೇಳು ಎಂದರು. ನಾನೂ ಸಹ ಇಂತಹ ಸಮಯ ಮತ್ತೆ ನನಗೆ ದೊರಕದು ಎಂದು ಮಾರ್ಕೆಟ್ನಲ್ಲಿ ನಡೆದ ವಿಷಯವನ್ನು ತಿಳಿಸಿದೆ. ಆದರೆ ಅವರು ನನ್ನ ಮಾತನ್ನು ನಂಬಲಿಲ್ಲ. ನಿನಗೆ ಅಪ್ಪನ ಸೇವೆ ಮಾಡಿ ಸಾಕಾಗಿದೆ, ಹೇಗಾದರೂ ಮಾಡಿ ನಿನ್ನ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಲು ಈ ಮಾತನ್ನು ಹೇಳುತ್ತಿರುವೆ ಎಂದರು. ಮೊದಲೇ ಮಾವನ ವಿಚಿತ್ರ ವ್ಯಕ್ತಿತ್ವದ ಬಗ್ಗೆ ತಿಳಿದು ಅಸಹ್ಯ ಎನಿಸಿದ್ದ ನನಗೆ ಗಂಡನ ಮಾತು ಕೇಳಿ ಎಲ್ಲಿಲ್ಲದ ಕೋಪ ಬಂತು. ಅದಕ್ಕೆ ನಾನು, ಸರಿ ಹಾಗಿದ್ದರೆ ನೀವು ನಾಳೆ ಆಫೀಸಿಗೆ ಹೋಗುವ ಮುನ್ನ ಇವತ್ತು ರಾತ್ರಿ ನಾನು ಮನೆಗೆ ಬರುವುದಿಲ್ಲ, ಆಫೀಸ್ನಲ್ಲಿ ತುಂಬ ಕೆಲಸ ಇದೆ ಅಂತ ಹೇಳಿ ಹೋಗಿ. ಆಮೇಲೆ ಬಂದು ಅವರಿಗೆ ಕಾಣದಂತೆ ಮನೆಯೊಳಗೆ ಸೇರಿಕೊಳ್ಳಿ, ನಿಮಗೇ ಎಲ್ಲ ಗೊತ್ತಾಗುತ್ತೆ ಎಂದೆ. ಸರಿ, ಅದೂ ಹಾಗೆ ಬಿಡಲಿ, ನೀನು ಹೇಳಿದ ಹಾಗೆ ಮಾಡುತ್ತೇನೆ. ಒಂದು ವೇಳೆ ಅಪ್ಪನದ್ದು ಯಾವ ತಪ್ಪು ಇಲ್ಲದಿದ್ದರೆ ಏನು ಮಾಡ್ತೀಯಾ ಅಂದರು. ಅದಕ್ಕೆ ನಾನು, ಹಾಗೇನಾದರೂ ಅವರ ತಪ್ಪಿಲ್ಲದಿದ್ದರೆ ನಾನು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ ಮತ್ತು ನೀವು ಕೊಡುವ ಶಿಕ್ಷೆಯನ್ನು ಅನುಭವಿಸುತ್ತೇನೆ ಎಂದೆ. ಮರುದಿನ ಅವರು ನಾನು ಹೇಳಿದ ಹಾಗೆ ಮಾಡಿದರು. ಅವರು ಮನೆಯಿಂದ ಹೋಗಿದ್ದೇ ತಡ ಮಾವನ ವರಸೆಯೇ ಬದಲಾಯಿತು. ಅವರು ಎಷ್ಟು ದಿನದಿಂದ ಈ ಸಮಯಕ್ಕಾಗಿ ಕಾಯುತ್ತಿದ್ದರೋ ಏನೋ ಗೊತ್ತಿಲ್ಲ. ಅವರು ಈ ಬಾರಿ ನೇರವಾಗಿ ನನ್ನ ಹತ್ತಿರವೇ ಬಂದಿದ್ದರು. ಬಂದು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅವರ ರೂಮಿಗೆ ಕರೆದೊಯ್ದರು. ನಂತರ ರೂಮಿನ ಬಾಗಿಲನ್ನು ಮುಚ್ಚಿದರು. ನಾನು ಮೊದಲು ನನ್ನ ಗಂಡ ರೂಮಿನಲ್ಲಿ ಇದ್ದಾರೋ ಇಲ್ಲವೋ ಅನ್ನುವುದನ್ನು ನೋಡಿದೆ. ಅವರು ರೂಮಿನಲ್ಲಿ ಅಡಗಿ ಕೂತಿದ್ದರು. ಸರಿ ಎಂದು ನನಗೂ ಸ್ವಲ್ಪ ಧೈರ್ಯ ಬಂತು. ಏನದು ಮಾವ, ಏನು ಮಾಡುತ್ತಿರುವಿರಿ ಎಂದೆ. ನಿಮಗೆ ಕಣ್ಣು ಕಾಣುತ್ತದೆಯೇ ಎಂದೆ. ಅದಕ್ಕವರು ಜೋರಾಗಿ ನಗುತ್ತಾ, ಕಣ್ಣು ಹೋಗಿದ್ದರೆ ತಾನೇ, ನನಗೆ ಎಲ್ಲವೂ ಕಾಣಿಸುತ್ತೆ, ನಿನ್ನ ಈ ಅಂದ ಕೂಡ ಕಾಣಿಸುತ್ತೆ ಎಂದರು. ಏನು ಹೇಳುತ್ತಿರುವಿರಿ ಎಂದು ಆಶ್ಚರ್ಯದಿಂದ ನೋಡಿದೆ. ಅದಕ್ಕವರು, ನೋಡು, ನನ್ನನ್ನು ಸತಾಯಿಸಬೇಡ, ನೀನು ತುಂಬ ಸುಂದರವಾಗಿದ್ದೀಯ, ನಿನ್ನ ಸೌಂದರ್ಯವನ್ನು ನಾನಾಗಲೇ ಬಚ್ಚಲ ಮನೆಯಲ್ಲಿ ನೋಡಿಯಾಗಿದೆ, ನಾನು ನಿನ್ನ ಈ ಸೌಂದರ್ಯಕ್ಕೆ ಮನಸೋತಿದ್ದೇನೆ, ಇನ್ನು ನನ್ನನ್ನು ಕಾಯಿಸಬೇಡ, ನಾನು ನನ್ನ ಮಗನಿಗಿಂತ ಹೆಚ್ಚು ಸುಖವನ್ನು ನೀಡುತ್ತೇನೆ. ನಿನಗೆ ಬೇಕಾದರೆ ನಿನ್ನ ಅತ್ತೆಯ ಇಷ್ಟು ಒಡವೆಗಳನ್ನು ತೆಗೆದುಕೋ, ಇಗೋ ಅವಳ ರೇಷ್ಮೆ ಸೀರೆಗಳನ್ನು ಬೇಕಾದರೆ ತೆಗೆದುಕೋ, ಆದರೆ ನನ್ನನ್ನು ಮಾತ್ರ ದೂರ ಮಾಡಬೇಡ. ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು ಎಂದು ನಾನು ಹೇಳುತ್ತಿಲ್ಲ. ಆದರೆ ನನ್ನ ಮಗ ಇಲ್ಲದೇ ಇರೋ ದಿನವಾದರೂ ನೀನು ನನ್ನ ಹತ್ತಿರ ಬಾ. ನೀನಿಲ್ಲದೆ ಈ ಜೀವನ ಬರಡು ಎಂದು ನನ್ನ ಕೈ ಹಿಡಿದರು. ಅದಕ್ಕೆ ನಾನು, ಅದೆಲ್ಲ ಸರಿ ಮಾವ, ನೀವೇಕೆ ಹೀಗೆ ಕುರುಡನ ಹಾಗೆ ನಟಿಸುತ್ತಿರುವಿರಿ ಅಂತ ಕೇಳಿದೆ. ಅದಕ್ಕವರು, ಏನು ಮಾಡೋದಮ್ಮ, ನನಗೆ ಸ್ವಲ್ಪ ಚಪಲ ಜಾಸ್ತಿ. ನಿಮ್ಮ ಅತ್ತೆ ನೋಡಿದರೆ ಇಷ್ಟು ಬೇಗ ಹೊರಟು ಹೋದಳು. ನನಗೋ ಆಸೆಗಳು ನೂರಾರು. ಹಾಗಾಗಿ ಕುರುಡನಂತೆ ಇದ್ದರೆ ಮನೆ ಕೆಲಸದ ಹುಡುಗಿಯರನ್ನಾದರೂ ಮುಟ್ಟಬಹುದಲ್ಲ. ಹೇಗೂ ಕುರುಡ ಅಂತ ಯಾರೂ ಏನೂ ಹೇಳುವುದಿಲ್ಲ, ನನ್ನ ಬಗ್ಗೆ ತಪ್ಪು ಸಹ ತಿಳಿಯೋದಿಲ್ಲ. ಹಾಗಾಗಿ ಹೀಗೆ ಮಾಡಿದೆ ಎಂದರು. ಅದನ್ನು ಕೇಳಿದ ನನ್ನ ಗಂಡನಿಗೆ ಕೆಂಡದಂಥ ಕೋಪ ಬಂತು. ಅಯ್ಯೋ ನಿಮ್ಮ, ನಿಮಗೆ ಕಣ್ಣು ಕಾಣೋದಿಲ್ಲ ಎಂದು ಏನೆಲ್ಲ ಮಾಡಿದೆ ನಾನು. ನೋಡಿದರೆ ನೀವು ನನಗೆ ಮೋಸ ಮಾಡ್ತೀರಾ, ಮಗಳ ಥರ ಇರೋ sose ಮೇಲೆ ಕಣ್ಣು ಹಾಕ್ತೀರಾ, ಅವಳನ್ನೇ ನಿಮ್ಮ ಜೊತೆ ಮಲಗೋಕೆ ಕರಿತೀರಾ ಎಂದು ಹಿಗ್ಗಾಮುಗ್ಗಾ ಗುಮ್ಮಿದರು. ಅವರಿಗೆ ವಿಪರೀತ ಸಿಟ್ಟು ಬಂದಿತ್ತು. ಕೊನೆಗೆ ನಾನೇ ಮಧ್ಯೆ ಹೋಗಿ, ಬಿಡಿ ಅವರನ್ನ, ಅವರಿಗೆ ವಯಸ್ಸಾಗಿದೆ, ಅವರ ಮೇಲೆ ಕೈ ಮಾಡೋದು ತಪ್ಪು ಎಂದು ನನ್ನ ಗಂಡನನ್ನು ಸಮಾಧಾನ ಮಾಡಿದೆ. ಮಗನ ಕೈಯಿಂದ ಏಟು ತಿಂದ ಮಾವ ಒಂದು ಮೂಲೆಯಲ್ಲಿ ಅಳುತ್ತಾ ಕುಳಿತಿದ್ದರು. ನಂತರ ನನ್ನ ಗಂಡ, ನಾನು ನೀನು ಹೇಳಿದ ಮಾತನ್ನು ನಂಬಲೇ ಇಲ್ಲ. ತಂದೆಯ ಮೇಲಿದ್ದ ಅಪಾರ ಪ್ರೀತಿ ಮತ್ತು ನಂಬಿಕೆ ನನ್ನನ್ನು ಕುರುಡು ಮಾಡಿತ್ತು. ಅವರು ಯಾವುದೇ ತಪ್ಪು ಮಾಡಲ್ಲ ಅನ್ನೋ ಬಲವಾದ ನಂಬಿಕೆಯಿಂದ ಹೀಗೆ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದರು. ನಡಿ, ಇನ್ನು ಇಲ್ಲೇ ಇದ್ದರೆ ನಮಗೇ ಅವಮಾನ. ಇಂಥ ಮನುಷ್ಯನ ಜೊತೆ ಇರೋದು ಒಂದೇ, ಕಾಡು ಮೃಗಗಳ ಜೊತೆ ಇರೋದು ಒಂದೇ ಎಂದು ನನ್ನನ್ನು ಕರೆದುಕೊಂಡು ಹೋಗಿ ಬೇರೆ ಮನೆ ಮಾಡಿದರು. ಹೀಗೆ ವಯಸ್ಸಲ್ಲದ ವಯಸ್ಸಲ್ಲಿ ಚಪಲಕ್ಕೆ ಬಿದ್ದು ಮಾವ ತನ್ನವರನ್ನೆಲ್ಲ ಕಳೆದುಕೊಂಡಿದ್ದರು. ಇದು ಸಂಗೀತಾಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.